ಸ್ನೇಹಿತರೆ, ಇದು ದೊಡ್ಡಪತ್ರೆ ಎಲೆ. ಈ ಎಲೆಯಿಂದ ಇವತ್ತು ನಾನು ಬೋಂಡ ಮಾಡುವುದನ್ನು ತೋರಿಸ್ಕೊಡ್ತಾ ಇದ್ದೇನೆ. ದೊಡ್ಡಪತ್ರೆ ಎಲೆಯ ಬೋಂಡ. ಈಗ ದೊಡ್ಡಪತ್ರೆ ಎಲೆಯನ್ನು ತೆಗೆದು ಚೆನ್ನಾಗಿ ತೊಳೆದುಕೊಂಡು ಬಟ್ಟೆಯಿಂದ ಅದನ್ನು ಒರೆಸ್ಕೊಂಡು ಒಣ ಮಾಡಿ ಈ ರೀತಿ ಹಿಡ್ಕೋಬೇಕು. ಮೊದಲು ಒಂದು ಪಾತ್ರೆಗೆ ಕಡಲೆ ಹಿಟ್ಟನ್ನು ತೆಗೆದುಕೊಳ್ಬೇಕು. ಅಂದಾಜಿನ ಪ್ರಕಾರ ಒಂದು ಐದಾರು ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಕಡಲೆ ಹಿಟ್ಟು ಗಂಟು ಗಂಟಾಗಿದ್ದರೆ ಅದನ್ನು ಒಂದು ಸಲ ಜರಡಿ ಹಿಡಿದುಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಬೇಕು. ನಂತರ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿಡಬೇಕು. ಈಗ ಒಂದು ಕಾವಲಿಯಲ್ಲಿ ತುಪ್ಪ ಅಥವಾ ಎಣ್ಣೆ ತೆಗೆದುಕೊಳ್ಳಿ. ಅದನ್ನು ಸ್ವಲ್ಪ ಕಾಯಿಸಿ ಕರಗುವಂತೆ ಮಾಡ್ಕೋಬೇಕು. ನಂತರ ದೊಡ್ಡ ಪತ್ರೆ ಎಲೆಯನ್ನು ಒಂದೊಂದಾಗಿ ಈ ಕಡಲೆ ಹಿಟ್ಟಿನ ಬ್ಯಾಟರ್ನಲ್ಲಿ ಹಾಕ್ಕೊಂಡು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಕಡಲೆ ಹಿಟ್ಟಿನ ಒಂದು ಬ್ಯಾಟರ್ ರೆಡಿಯಾಗಿದೆ. ಈ ದೊಡ್ಡ ಪತ್ರೆ ಎಲೆಯನ್ನು ಒಂದೊಂದಾಗಿ ಇದರ ಈ ಕಡಲೆ ಹಿಟ್ಟಿನ ಬ್ಯಾಟರ್ನಲ್ಲಿ ಅದ್ಕೊಂಡು ಈ ಕಾದ ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆ ಅಥವಾ ತುಪ್ಪ ಇದನ್ನು ತುಂಬ ದೊಡ್ಡ ಉರಿಯಲ್ಲಿ ಕರಿಬಾರ್ದು, ಮಧ್ಯಮ ಉರಿಯಲ್ಲಿ ಕರೆದ್ರೆ ಸಾಕು. ಈ ಎಲೆಯು ಸುತ್ತ ತಾಗಿರುವ ಕಡಲೆ ಹಿಟ್ಟಿನ ಬ್ಯಾಟರ್ ಪುರಿಯಂತೆ ಉಬ್ಕೊಳ್ತದೆ. ಈಗ ಉಬ್ಕೊಂಡು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಇದೇ ರೀತಿ ಪ್ರತಿಯೊಂದು ಎಲೆಯನ್ನು ಒಂದೊಂದಾಗಿ ಹಿಟ್ಟಿನಲ್ಲಿ ಅದ್ಕೊಂಡು ಚೆನ್ನಾಗಿ ಕರಿಬೇಕು. ಕರಿದು ಒಂದೊಂದಾಗಿಯೇ ತೆಗಿಬೇಕು. ಇದು ತುಂಬ ಕ್ರಿಸ್ಪಾಗಿರ್ತದೆ ಸ್ನೇಹಿತರೆ. ಇದು ಊಟದ ಜೊತೆಯಲ್ಲಿ ಅಥವಾ ಟೀ ಜೊತೆಯಲ್ಲಿ ತಿನ್ಬಹುದು. ಇದನ್ನು ನೀವು ಒಮ್ಮೆ ಮಾಡಿಕೊಂಡ್ರೆ ಪ್ರತಿದಿನವೂ ಮಾಡಬೇಕು ಅಂತ ಅನಿಸ್ತದೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಈ ಬೋಂಡ ಮಾಡಿದ ನಂತರ ತುಂಬ ಹೊತ್ತಿನವರೆಗೂ ಇದು ಕ್ರಿಸ್ಪಾಗಿಯೇ ಇರ್ತದೆ. ನೋಡಿ ಸ್ನೇಹಿತರೆ, ಇದನ್ನು ಇದು ಯಾವ ರೀತಿ ಕ್ರಿಸ್ಪಾಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ.
ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡಿ.